Good morning Aishwarya. Good morning. Good morning beta. How are you? How was your sleep beta?
ನಾ ಎಲ್ಲಿ ಮಕ್ಕೋತೇನೆ ಮಾರಾಯ, ನಿನ್ ಸಂಬಂಧ ಮನಿ ಕಾಯ್ತತ್ತಂದ ರಾತ್ರಿ ಎಲ್ಲ.
Welcome back to channel ಮುದ್ದು ವೀಕ್ಷಕರೇ. ಹಾಂ, ಅಂದಂಗೆ ಒಂದು ಅನೌನ್ಸ್ಮೆಂಟ್ ಇತ್ತು. ಯಾರ್ಯಾರು ಎಚ್ ಆರ್ ಅದಿರಿ ಕಂಪ್ನೀಸ್ನಾಗ, ದಯವಿಟ್ಟು ಕೆಳಗಡೆ ಒಂದು ಗೂಗಲ್ ಫಾರ್ಮ್ ಕೊಟ್ಟಿರ್ತೇನೆ, ಅದನ್ನು ಫಿಲ್ ಮಾಡಿರಿ. Let's collaborate. ಏನ ಹೆಂಗೆ ಎಲ್ಲ ನಿಮ್ಗೆ ನಾನು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ಹೇಳ್ತೀನಿ. ಸೊ ಪಟ ಪಟ ಯಾರ್ಯಾರು ಎಚ್ ಆರ್ ಅದಿರಿ, ದಯವಿಟ್ಟು ಆ ಗೂಗಲ್ ಫಾರ್ಮ್ಸ್ನ ತುಂಬ್ರಿ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ವಾಟರ್ ಮೆಲನ್ ಇಷ್ಟ ವೇಸ್ಟ್ ಬರ್ತದೆ. ಜ್ಯೂಸ್ ನೋಡಿ ಎಷ್ಟು ಮಸ್ತ್ ಮಸ್ತ್ ಯಮ್ಮಿ ಕ್ರಮಿ ಫ್ರೆಶ್ ಜ್ಯೂಸ್. ನೋಡ್ರಿ, ನಮ್ಮ ಸೈಡೆಲ್ಲ ರೋಡ್ ಮೇಲೆ ಅವಲಕ್ಕಿ ಸಿಗಂಗಿಲ್ಲ, ಬಟ್ ಇಲ್ಲಿ ಎಲ್ಲ ಕಡೆ ಅವಲಕ್ಕಿ ಮಾರ್ತಾರಪ್ಪ. ಗಂಟೆ ಹತ್ತುವರೆ ಆಗೈತಿ, ಏನು ತಿನ್ಬೇಕು ಗೊತ್ತಾಗಲಿಲ್ಲ. ಸಲಾಡ್ ಜ್ಯೂಸು ಸಲಾಡ್ ಜ್ಯೂಸ್ ತಿಂದು ಬೋರ್ ಆಗಿತ್ತು. ಆ್ಯಂಡ್ ಸ್ವಲ್ಪ ಚೇಂಜ್ ಇರಲಿ ಅಂತ ಸೆಮಿ ಹೆಲ್ದಿ ತಂದೇನೆ. ಇದ್ರಾಗ ಅವಲಕ್ಕಿ ಡೋಕ್ಲಾ ಹೆಲ್ದಿ ಐತಿ, ಕಚೋರಿ ಅಷ್ಟೇ ಒಂದು ಸ್ವಲ್ಪ ಅನ್ಹೆಲ್ದಿ ಐತಿ, ಬಟ್ ತಿನ್ನೋಣಂತ. ಈಗ ಎರಡು ದಿವ್ಸ ಪ್ರಾಪರ್ ವ್ಲಾಗ್ ಮಾಡೋಕ್ಕಾಗಿಲ್ಲ ರೀ. ಆ್ಯಂಡ್ ಇಲ್ಲೇ ಹಾಲು, ಗ್ರೇಪ್ಸ್ ಯಾಕೋ ಭಾಳ ಅದ್ರ ಬಗ್ಗೆ ಕೆಟ್ಟ ಕೇಳಿದ್ದೆ, ಹಿಂಗಾಗಿ ರಾತ್ರಿ ಎಲ್ಲ ಉಪ್ಪನ್ನ ಹಾಕಿಟ್ಬಿಟ್ಟಿದ್ದು ತಲೆ ಕೆಟ್ಟ. ಅರ್ಧ ತಾಸು ಹಾಕಿದ್ರೆ ಸಾಕಂತಾರೆ ಮಮ್ಮಿ ಅಂತೂ ಸಣ್ಣವರಿದ್ದಾಗಿಂದ ಮಾಡ್ತಾರೆ ಹಂಗೆ. ಇಲ್ಲೇ ಏನೋ ತರಿಸಿದ್ದೆ, ಒಂದು ಕಾಯಿಪಲ್ಯ ಏನೋ ಏನೋ ಗೊತ್ತೇ ಇಲ್ಲ. ಹಣ್ಣು ತೆಗೆದು ನೋಡೋಣ. ಸೌತಿಕಾಯಿ ತರಿಸಿ ಮರ್ತುಬಿಟ್ಟೆ ನೋಡ್ರಿ. ಅದ್ರಾಗ ಮೂರು ಅದಾವೆ. ಇವು ಸೌತಿಕಾಯಿ ಇರ್ಬೇಕು, ಇವು ಬೇರೆ ಕ್ವಾಲಿಟಿ, ಇವು ಬೇರೆ ಕ್ವಾಲಿಟಿ. ಜ್ಯೂಸ್ ಮಾಡೋಕ್ಕೂ ಮಸ್ತ್ ಐತಿ, ತಿನ್ನೋಕ್ಕೂ ಮಸ್ತ್ ಐತಿ, ಕಾಕಡಿ ಇದ್ದಂಗೆ ಐತೆ. ಗ್ಲಾಸ್ ಮಜ್ಜಿಗೆ ಕುಡಿಯೋಣ. ಇವತ್ತು ಲಂಚ್ ಮಾಡತ್ತಿಲ್ಲ ನಾನು, because morning already thousand calories ಆಗಿಬಿಟ್ಟೈತಿ ಮಷ್ಕರಿ ಮಾಡ್ಕೋತ. ಅದಕ್ಕೆ ಒಂದೊಂದು ಗ್ಲಾಸ್ ಮಜ್ಜಿಗೆಲೆ ಇವತ್ತಿನ ಲಂಚನ್ನು ಮುಗಿಸ್ತಾ ಇದ್ದೀನಿ. ಸೊ ಹಿಂಗೆ ಗ್ರೇಪ್ಸಲ್ಲಿ ಗ್ರೇಪ್ಸ್ ಐಸ್ ಇದೆ, ಹಿಂಗೆ ಐಸ್ ಮಾಡ್ಕೊಂಡು ತಿನ್ನಕ್ಕೆ ಫುಲ್ ಕಲ್ಲ ಐತ್ರಿ ಅದು, ಭಾರಿ ಮಜಾ ಬರ್ತೈತೆ ನಂಗೆ.
A few moments later.
ಕಮ್ಮ ಐಶು ಕಮ್ಮ ಐಶು ಕಮ್ಮ. ಹೆಂಗಿತ್ತು ಆಫೀಸ್? ಅವ್ರು ಗ್ಯಾಸ್ ರೀಡಿಂಗ್ದವ್ರು ಬಂದಿದ್ದಾರೆ ಅದಕ್ಕೆ.
ಸೋಲಾರ್ ಸಿಸ್ಟಮ್ ತಗೊಂಬಂದವ್ರ ಫುಲ್ ಡಬ್ ಅಂತ.
ಇವತ್ತು ನಾನು ನಿಮಗೆ ಮನ್ಯಾಗ ಗೋಲಾ ಐಸ್ ಕ್ರೀಮ್ ಹೆಂಗೆ ಮಾಡ್ಬೇಕಂತ ತೋರಿಸ್ತೇನೆ. ಫಸ್ಟ್ ಅದಕ್ಕೆ ಐಸ್ ಬೇಕಲ್ಲ, ಅದಕ್ಕೆ ಐಸನ್ನು ಇಡಾತೇನೆ ಇಲ್ಲೇ ಮಾಡಕ್ಕೆ. ಇದು ನಮ್ಮದು ಕೋಲ್ಡ್ ಕಂಟೈನರ್, ಅಂದ್ರೆ ಇದು ಕರೆಂಟ್ ಹೋದರೂ ಇದ್ರ ಮೇಲೆ ಏನರ ಇದ್ದಿದ್ದು ತಂಪ ಇರ್ತೈತಿ. ಎಸ್ ಲಿಲ್ಲಿ ಬುಸ್ ಲಿಲ್ಲಿ ಮಾಡ್ತೀರಿ. ಮಸ್ತ್ ಚಾ ಬಿಸ್ಕಿಟ್. ಐಶ್ವರ್ಯ ನೋಡ್ರಿ ಆಫೀಸಿನ ನೋಡೋದು ಇಲ್ಲಿ ಅವ್ರು ಬಿದ್ದಾರೆ ಇಲ್ಲಿ. ಇಲ್ರಿ, ರೂಮ್ ಟೆಂಪ್ರೇಚರ್ ಟ್ವೆಂಟಿ ಫೈವ್ ಇಟ್ಟರು ಫುಲ್ ಫ್ರಿಜ್ನಾಗ ಕೂತಂಗೆ ಆಗತ್ತೆ ನನಗೆ. ಸೊ ಸ್ನೇಹಿತರೆ, ಈಗ ನಾನು ಇದು ಮಾಡವದೇನೆ. ಅಯ್ಯೋ, ಇದು ಆಗೈತಲ್ಲ, ಅದು ಐಸ್ ಆಗಿಲ್ಲ ಮತ್ತೆಲ್ಲ ಫ್ಲಾಪ್ ಹೊಡಿತೈತೆ ರೀ. ಆಗಿತ್ತಂದ್ರೆ ನಿಮಗೆ ತೋರಿಸ್ತೇನೆ ಎಷ್ಟು ಈಸಿಲಿ ಮನ್ಯಾಗ ನಾವು ಏನು ಮಾಡ್ಬೋದು ಹೇಳ್ರಿ. ಗೋಲಾ ರೊಕ್ಕ ಕೊಟ್ಟು ಹೊರಗೆ ತಿಂತೇವಲ್ಲ, ಅದ ಸೇಮ್ ಗೋಲಾ ಈ ಮಷೀನ್ಲೆ. ಇನ್ನೂ ಯಾರೂ ಟ್ರೈ ಮಾಡಿಲ್ಲ ಅನ್ಕೋತೀನಿ ನಾನು ನಾನು ನಾನೇ ಫಸ್ಟ್. ಹಾಂ ಹಾಂ ಹೇ ಅಣ್ಣ, ಏನು ಜೋಕ್ ಮಾಡತ್ತೀಯ? ಜೋಕಲ್ಲಿ ಖರೇನ, ಇನ್ನೂ ಯಾರೂ ಮಾಡಿರಕ್ಕಿಲ್ಲ. ಸೊ ಗೋಲಾನ ಹಾಕಕ್ಕೆ ನಮ್ದು ಕಾಲ ಕಟ್ಟ ಐತಿ. ಮಾಡ್ತೇನೆ ಅಂದ್ರೆ ಇದನ್ನು ತಾಟ್ನ ಹಾಕೋತೇನೆ. ಅಯ್ಯೋ, ಫುಲ್ ಆಗಿಲ್ಲ ಕಾಣ್ತೈತೆ ರೀ ಐಸ್ ಅದು. ಇನ್ನೂ ಒಳಗೆ ನೀರು ಕಂಡಂಗೆ ಕಾಣತೈತಿ, ಏನೋ ಗೊತ್ತಿಲ್ಲ, ಕಟ್ ಮಾಡಿ ನೋಡ್ಬೇಕಾದ್ರೆ. ಅನ್ಫಾರ್ಚುನೇಟ್ಲಿ ಇನ್ನೂ ಆಗಿಲ್ಲ ರೀ, ಅದು ಒಳಗೆಲ್ಲ ನೀರೇ ಐತಿ. ಸೊ ಇದನ್ನು ಆಮೇಲೆ ಮಾಡೋಣಂತೆ, ಪೋಸ್ಟ್ಪೋನ್ ಒಂದು ಸ್ವಲ್ಪ ಹೊತ್ತಿಗೆ. ಅಷ್ಟು ಮಟ್ಟ ಲಾಗ್ ಏಟ್ ಮಾಡಿ ಬರ್ತೇನೆ. ಇನ್ನೂ ಎರಡು ತಾಸರು ಬೇಕು ಮೋಸ್ಟ್ಲಿ ಇದಕ್ಕೆ.
ಹ್ಮ್ ಅದ ಮತ್ ಗಂಡ ಜಡಿತೆ ಆದ್ರೆ ಮತ್ತ ಆಗ್ಲೇಬೇಕಲ್ಲ.
ಕುಮ್ಮಲ್ಲಿ ಇನ್ನು ಕೊಡಂಗಿಲ್ಲ ಇಲ್ಲಿ. ಗಂಟೆ ಒಂಬತ್ತು. ಲಿಲ್ಲಿ ಅವರೇ, ಏನು ಮಾಡ್ತಾ ಇದ್ದೀರಿ? ಎಲ್ಲ ದೋಸೆ ಹಿಂಗೆ ಚೆಲ್ಲಿರಿ. ಹಾಂ, ಒಂದು ಇಡೀ ದೋಸೆ ನಿಂಗೆ ನಾ ತಿನ್ನೋದು ಬಿಟ್ಟು ಹಾಕೈತೆ ಬಿಸಿ ಬಿಸಿದೆ. Nonsense fellow. Very good morning ಎಲ್ಲ ಮುದ್ದು ವೀಕ್ಷಕರೇ. ಇವತ್ತು ಯಾಕತ್ತರ ರೂಮ್ನಾಗ ಅಂತ ತಿಳ್ಕೊಬೇಡ್ರಿ, ನಮ್ಮ ಸ್ಟೋರ್ ರೂಮು ಅಂತ ಆಗೈತಿ. Because ಮನಿ ಸಣ್ಣದೈತೆ, ಸಾಮಾನು ಇಡಕ್ಕೆ ಜಾಗ ಬೇಕಾ. ಸೊ ಈ ರೂಮ್ ಸದ್ಯಕ್ಕೆ ಇಲ್ಲಿ ಯಾರು ಇರಂಗಿಲ್ಲ. ಬಟ್ ಇದು ಸ್ಟೋರ್ ರೂಮ್ ಕಮ್ ಬೆಡ್ರೂಮ್ ಆಗೈತೆ. ಯಾಕಂದ್ರೆ ಈಗ ಸಮ್ಮರ್ ಇದ್ದಿದ್ದಕ್ಕೆ ಎ ಸಿ ಬರೀ ಇದೇ ರೂಮ್ನಾಗ ಐತೆ ನೋಡಿದ್ರಿ. ಸರ್ವಿಸಿಂಗ್ ಮಾಡಿ ಯೂಸ್ ಮಾಡತ್ತೀವಿ. ಆ್ಯಂಡ್ ಸರ್ವಿಸಿಂಗ್ ಅಲ್ಲ, ಆ್ಯಕ್ಚುಲಿ ಫುಲ್ ರಿಪೇರಿನೇ ಆಗಿತ್ತು ಅದೆಲ್ಲ. ಪ್ಯಾರೆಟ್ ಎಲ್ಲ ಮರಿ ಹಾಕಿ ಅಯ್ಯೋ ದೊಡ್ಡ ಗದ್ದಲಾಗಿತ್ತು ಅದೆಲ್ಲ. ಅಲ್ಲೇ ಶಾರ್ಟ್ ಸರ್ಕಿಟ್ ಆಗಿ ಸತ್ತು ಅಯ್ಯೋ ಚಿತ್ತ ಮಾತ್ರ. Good morning Aishwarya. Good morning. Good morning beta. How are you? How was you sleep ಬೇಡ ಲಿಲ್ಲಿ ಬೇಡ ಲಿಲ್ಲೇ? ಒಂದು ಜ್ಯೂಸ್ ಮಾಡಕ್ಕೆ ರೆಡಿ ಇಲ್ಲ, because ಇದನ್ನು ಹಾಕ್ಬೇಕು. ಇದು ಐಸ್ ಕ್ರೀಮ್ ಮಾಡೋದು ಹಾಕಿಬಿಟ್ಟಿದ್ದೆ ನಾನು, ತೆಗಿಬೇಕೀಗ. Because ನಿನ್ನೆ ನಿಮ್ಗೆ ಗೋಲಾ ಮಾಡಿ ತೋರ್ಸೋವಿದ್ದೆ, ಬಟ್ ಅದಕ್ಕೆ ಈಗ ಪಡ ಪಡ ಮಸ್ತ್ ಪೇರು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಐಶ್ವರ್ಯ ಹೇಳಿದ್ರೆ ಮಾಡೋಣ ಅಂತ. ಭಾಳ ಉಳ್ದವ್ರಿ, ಎಲ್ಲ ಸಾಫ್ಟ್ ಆಗ್ಯಾವ. ಅಯ್ಯೋ, ಹಾಳಾಗೈತೆ ಇದು. ಇಲ್ಲ ಇಲ್ಲ, ಹಂಗೆ ಕಾಣಕತ್ತೈತಿ, ಬಟ್ ಆದಷ್ಟು ಇವತ್ತು ಪೇರು ಹಾಕಿಬಿಡೋಣ ಅಂತೆಲ್ಲ. ಪೇರು ಎಷ್ಟು ರೆಡ್ ಐತಿ, ಉಳ್ಕಿವೆಲ್ಲ ವೈಟಿಶ್ ಅದಾವೆ. ಇದ್ರಾಗ ಒಂದು ಬೀಟ್ರೂಟು ಹಾಕೋಣಂತೀಗ. ಇವತ್ತು ಪೇರು ಮುಗ್ಸೋದೈತ್ರಿ, ಹಿಂಗಾಗೆಲ್ಲ ಪೇರು ಮಾಡೇನಿ. ಆ್ಯಂಡ್ ಒಂದರ ವೆಜಿಟೇಬಲ್ ಇರಲಿ ಅಂತ ಕಾಕಡಿ ಐಶ್ವರ್ಯ ತೊಳೆದು ಕೊಡ್ತಾಳೆ ಈಗ. ಓ ಅದು ಸಣ್ಣಗತ್ತಾನ ನೋಡ್ರಿ, ಜ್ಯೂಸ್ ಕಲೆಕ್ಟ್ ಆಕತ್ತು. ಆ ಇಲ್ಲಿ ವೇಸ್ಟ್ ಬರಾಕತ್ತ ಆಗಲಿ. ಆ್ಯಕ್ಚುಲಿ ನಾ ಫ್ರೂಟ್ ಜ್ಯೂಸ್ ಅಷ್ಟು ರೆಕಮೆಂಡ್ ಮಾಡಂಗಿಲ್ಲ ನಿಮಗೆ, ವೆಜಿಟೇಬಲ್ ಜ್ಯೂಸ್ ಮಾಡ್ತೇನೆ. ಬಟ್ ಈಗ ಅವು ಪೇರು ಭಾಳ ತಂದಿದ್ವಿ ಅಂಥೇಳಿ ಕೆಡ್ತಾವ ಅಂಥೇಳಿ ತಿನ್ಬೇಕಾರೆ ಒಂದು ನೆಕ್ ನೋಡ ವಿಷ ಇಲ್ಲದಲ್ಲ ನೋಡ್ರಿ. ಆಲ್ಮೋಸ್ಟ್ ಜ್ಯೂಸರ್ ತುಂಬಾಕೆ ಬಂತು. ನನಗೆ ಗೊತ್ತೈತಿ ಇದ್ರಾಗ ನಾ ಭಾಳ ನೀರು ಇರ್ಬೇಕು ಪೇರುಕ್ಕಿಂತ, because ಕಾಕಡಿ ಅಲ್ಲ ಅದು. ಹಿಂಗಾಗಿ ನಾಯ್ಸ್ ಲೆವೆಲ್ಸು ಭಾಳ ಇಲ್ರಿ ಇದ್ರು, ಭಾಳ ಮಿನಿಮಲ್ ನಾಯ್ಸ್ ಲೆವೆಲ್ಸ್ ಅದಾವ. ಐಶ್ವರ್ಯಾಗ ಈ ಗ್ಲಾಸ್ನ ಹಾಕೇನೆ ನಾ ಇದ್ರಾಗ ಹಾಕೋತಿ. ಅಣ್ಣ ಅಷ್ಟೇ ಕುಡಿತೆ ಅನ್ಬೇಡ್ರಿ, ಯಾಕಂದ್ರೆ ಕ್ವಾಂಟಿಟಿ ಅಷ್ಟೇ ಐತದ, ಸೇಮ್ ಐತೆ. ಆ್ಯಂಡ್ ಸ್ವಲ್ಪ ಮಜಾ ಮಾಡಕ್ಕೆ ನಾವು ಏನು ಮಾಡೋಣ ಅಂದ್ರೆ ಐಸ್ ಕ್ಯೂಬ್ಗಳನ್ನು ಹಾಕೋಣ ಅಂತ. ಎಸ್ ಬಾಸ್. ಒಂದು ಸ್ವಲ್ಪ ಮಿಂಟ್ ಇದ್ರ ಭಾರಿ ಆಗ್ಬಿಡ್ತೈತೆ ನೋಡ್ರಿ. ಮಿಂಟ್ ಅಂದ್ರೆ ಪುದೀನ. ಲಿಲ್ಲಿ ಅವರು ಮಾರ್ನಿಂಗ್ ವಾಕಿಗೆ ಬಂದಾರ ಬಿಸಿಲಾಗ. ಮಾರ್ನಿಂಗ್ ವಾಕ್ನ ಸುಸು ಗಿಸು ಎಲ್ಲ ಮಾಡ್ತಾರೆ ಅವರು. ಹ್ಞೂ ಸಾಕು ಸಾಕು ನಡಿ ಐಶ್ವರ್ಯ ಕೊಡು. ಅದು ಏನು ಗಿರಣಿನ ಅಲ್ಲೇ ಹೋಗಿ ಕೊಟ್ಟು ವಾಕಿಂಗ್ ಮುಗಿಸಿ ಆದತ್ತು ಬರ್ತದೆ ತೊಗೊಂಬರ್ತೀನಿ, ಇಲ್ಲ ಅಂದ್ರೆ ಆಮೇಲೆ ಹಾಸ್ಪಿಟಲ್ಗೆ ಹೋದಾಗ ತರಕರ ಬರ್ತೈತೆ. ಜೋಳ ಕೊಡು ಫಸ್ಟ್, ಮತ್ತೇನು ಕೊಡ್ಬೇಕು ಹೇಳು.
ಬಾಯಲ್ಲಿ.
Alright ಸ್ನೇಹಿತರೆ, ಸೂಪರಾಗಿ ಆ್ಯಕ್ಚುಲಿ ವಾಕ್ ಮಾಡಿ ಬಂದು ಶಾಕ್ ಅನ್ಸತ್ತಿ. ಒನ್ ಅವರ್ನಾಗ ಫೋರ್ ಫಿಫ್ಟಿ ಕ್ಯಾಲರೀಸ್ ಹೆಂಗೆ ಬರ್ನ್ ಅದು ಅಂತ. ಯೂಶ್ವಲಿ ನಾ ರನ್ನಿಂಗ್ ಮಾಡಿದ್ರೆ ಅಷ್ಟು ಆಗ್ತಿದ್ವು, ಈ ಸಲ ಬರೀ ವಾಕಿಂಗ್ ಮಾಡಿ ಅಷ್ಟು ಬರ್ನ್ ಆಗ್ಯಾವ ಅಂತ ನಾ ಆ್ಯಕ್ಚುಲಿ ಶಾಕ್ ಆಗೇನಿ. ಐಶ್ವರ್ಯ ಫಸ್ಟ್ ಕ್ಲಾಸ್ ಜೋಳದ ವಡಿ ಮಾಡತ್ತಾಳ. ಆ್ಯಂಡ್ ಒಂದು ನಾಲ್ಕು ಜೋಳದ ವಡಿ, ಮೊಸರು ಚಟ್ನಿ ತಿನ್ನೋಣಂತ. ಇದೇನ ಹೊಸ ಅಪ್ಡೇಟ್ ಆಗಿ ಎಲ್ಲ ಬ್ಯಾರನೇ ಆಗ್ಬಿಟ್ಟತ್ಲ, ಝೂಮದು ಆಪ್ಷನ್ ಹೋಗೈತೆ. ಇದೇನು ವರ್ಕ್ ಆಗತ್ತೋ ಇಲ್ಲೋ ಇದು?
ಏನಾಗಲ್ತು.
ಫುಲ್ ಇಟ್ಬಿಡು, ಏನು ಮಾಡ್ತಿ ಮತ್ತೆ?
ಪಪ್ಪಾಗ ಹೇಳಿದಿ?
ಹೇಳ್ತೀನಿ, ಮದುವೆ ಆಗೈತಿ.
ನಾಳೆ
ಮಸ್ತ್ ಮೊಸರು ಚಟ್ನಿ ತಿನ್ನಾಕ ನಾನು ಎಂಟು ಒಂಬತ್ತು ವಡಿ ತಿನ್ಬೋದು, ಬಟ್ ವೇಟ್ ಹಾಕಿ ಲೆಕ್ಕ ಹಾಕಿ ತಿನ್ನತ್ತೀನಿ. ಐವತ್ತೈದು ಗ್ರಾಮ್ ಅಷ್ಟು ತಿನ್ನತ್ತೀನಿ. ಸೊ ಹೆಲ್ದಿ ಆಯಿಲಲ್ಲಿ ಮಾಡಿರೋ ಹೆಲ್ದಿ ಜೋಳದ ವಡೆ. ಸ್ನೇಹಿತರೆ, ಒಂದು ಏನೋ ಒಂದು ಮಸ್ತ್ ಕಿಚನ್ ಟೂಲ್ ತರ್ಸಿನ ಬಾ ಐಶ್ವರ್ಯ, ನೀನು ನೋಡುವ. ಇದು ಭಾಳ ಹೆಲ್ಪ್ಫುಲ್ ಐತೆ. ಇದನ್ನ ಇನ್ಸ್ಟಾಗ್ರಾಮ್ನಾಗ ನೋಡಿದ್ದೆ ನಾನು, ಆಗಾಗ ಹೋಗಿ ಫಸ್ಟ್ ಕೆಲಸ ಮಾಡಿದ್ದು ನಾನು ಹೋಗಿ ಹುಡುಕಿದೆ ಅದನ್ನು. ಇದು ಎದಕ್ಕೆ ಯೂಸ್ ಆಕತ್ತಂದ್ರೆ ನಿಮ್ಗೆ ಹಣ್ಣು ತೊಳ್ಯಾಕ ಅಥವಾ ಡೀಪ್ ಫ್ರೈ ಮಾಡಕ್ಕೆ. ಈಗ ನೀ ಇದರ ಪುರಿ ಮಾಡ್ಬೋದಾಗಿತ್ತು ನೋಡಿ.
Guide rule.
Hello वैशाली, तुम्हारे काम आसान करने के लिए कुछ तलने का है तो इसके अंदर रखने, निकालने का मतलब ऐसे. ಜುಪ್ಪಿಟ್ರಿಗೆ ಹೊಸ ಟೈರ್ ಹಾಕ್ಸಿದ್ರೆ ಎಮ್ ಆರ್ ಎಫ್ದ ಹಾಕ್ಸ್ಬಿಟ್ಟೆ. ಹೆಂಗೈತೆ ನೋಡಿ. ಆ್ಯಕ್ಚುಲಿ ನನಗೆ ಇಂಥ ಗ್ರಿಪ್ಪದ ಹಾಕ್ಸೋದಿತ್ತು, ಬಟ್ ಇಲ್ರಿ ಅವು ಹಿಂದಿನ ಟೈರ್ಗಷ್ಟೇ ಸೂಟ್ ಆಗ್ತದೆ ಅಂದವ. ಹಿಂಗಾಗಿ ನೆಕ್ಸ್ಟ್ ಇನ್ನು ಚಕ ಚಕ ಹೊಳ್ಯಾತೈತಿ. ಪಟ್ನ ಹೋಗೋಣಂತೀವಿ ಒಂದು ಕಡೆ. ಪಟ ಪಟ ಕಟಿಂಗು, ಶೇವಿಂಗು, ಹೆಡ್ ಮಸಾಜ್ ಮಾಡಿಸ್ಕೊಂಡೆ. ಚೆಕ್ ಮಾಡೋಣಂತೀಗ. ಡಯಟ್ ಸ್ಟಾರ್ಟ್ ಮಾಡೋ ಆಲ್ಮೋಸ್ಟ್ ಥರ್ಟೀನ್ ಡೇಸ್ ಆತು. ಏನ್ಲೇ ಯಾಕೆ ನಾರ ಆತು ರೂಮ್ ಅದ ನೋಡಿಲ್ದ ಅಲ್ಲಿ ಶೂ ಮಾಡಿ ಇಲ್ಲ. ಈಗ ಶೆಲ್ ಹಾಕಿ ವೇಟ್ ಚೆಕ್ ಮಾಡೋಣ. ನಿಂದಲ್ಲ ಮಗನ, ನೀ ಏನು ಸ್ಲಿಮ್ ಅದಿ, ಹಂದಿ ತಿನ್ನಂಗೆ ತಿಂತಿ, ಏನು ಸ್ಲಿಮ್ ಅದಿ. ನಾನು ನೋಡಿಲ್ಲ, ಇಟ್ಟ ತಿಂದ್ರು ನಾ ಹಂದಿ ಬೆಳ್ದಂಗೆ ಬೆಳಿತೀನಿ ನೋಡ್ರಿ. ವಿಟಮಿನ್ ಡಿ ತ್ರೀ ಡೆಫಿಷಿಯನ್ಸಿ ಹಿಂಗೆ ಆಕತ್ ನೋಡ್ರಿ. ಏನು ಮಾಡ್ತೀರಿ, ನೀರಿದ್ದಂಗೆ ಐತಪ್ಪ ಇದು. ವಾರಕ್ಕೆ ಒಂದು ತೊಗೋಬೇಕಂತ.
Due to lack of sunlight ಅಂತ ನೋಡ್ರಪ್ಪ. ನೀವು ಏನೇನು ಅನ್ಭವಿಸ್ಬೇಕು. ಛೇ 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 ಛೇ, ಮಾತಾಡಕ್ಕೆ ಒಲ್ಲೆ. ಗಂಟೆ ಎರಡು ಐವತ್ತಾತು. ಸೊ ಮಸ್ತ್ ಲಂಚ್ ಮಾಡೋಣಂತೆ. ಚಪಾತಿ, ಬದ್ನಿಕಾಯಿ ಭರ್ತಾ ಆ್ಯಂಡ್ ಮೊಸರನ್ನ.
ನಮ್ ಮನ್ಯಾಗೆಲ್ಲ
ಚಪಾತಿ ಚಪಾತಿ ಒಂದೇ ತಿಂತೇನೆ ನಾನು, ಇಲ್ಲಾಂದ್ರೆ ಅದು ಎರಡು ನೂರ ಇಪ್ಪತ್ತು ಕ್ಯಾಲರಿ ಆಗ್ಬಿಡ್ತದೆ ನಂದು.
ಲಿಟ್ರಲಿ ನಮ್ ಮನ್ಯಾಗೆಲ್ಲ ಬದ್ನಿಕಾಯಿ ಬರ್ತಾ ಹೆಂಗ್ ಮಾಡ್ತಾರ ಆಕಾಶ? ಸುಟ್ಟು ಅದನ್ನ ಸುಟ್ಟು ಅದನ್ನೇನಿಲ್ಲ, ಫುಲ್ ತುಕಡಿ ತುಕಡಿ ಕಟ್ ಮಾಡಿ ಅದನ್ನ ಗ್ರಾ ಮಿಕ್ಸಿನಾಗ ಮಾಡ್ತೇನ ಅಂದ್ಲ, ಮಾಡ್ಲೇ ಇಲ್ಲ ಆಕಿ ನನಗ ಮೋಸ ಮಾಡಿ ಹೋಗಿದ್ಲ.
ಮತ್ತು ಈಗ ಹೆಂಗೆ ಮಾಡ್ಯಾಳ? ಇರ್ಲಿ ತಗೋ.
ಯಾಕ?
ಲಿಲ್ಲಿ ಅವರೇ, ಮೋಸ ಮಾಡಿದ್ರಿ. ನಾನು ಹಿಂಗೆ ಗೋಲಾ ಮಾಡಿಕೊಡ್ತೀನಿ ಆಮೇಲೆ. ಹ್ಞೂ, ತಿಂದ್ರೆ ನೋಡಿ ನೀವು ಹುಚ್ಚಾಕಿ ಮತ್ತೊಮ್ಮೆ ಮಾಡಿಕೊಡು ಪಿಜ್ಜಾ, ನಂಗೆ ಮತ್ತೊಮ್ಮೆ ಮಾಡಿಕೊಡಂತಿ.
ನಾವು ಅಲ್ಲಿ ವಾರೆ ಹಚ್ತಿ ಗೋಲಾ ಮಾಡ್ಕೊಡ್ದ.
ಇಲ್ಲ. ಆಲ್ ರೈಟ್ ಸ್ನೇಹಿತರೆ, ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಐತೆ. ಅದಕ್ಕಿಂತ ಮುಂಚೆ ಒಂದೆರಡು ಲಕ್ಕಿ ಕಮೆಂಟ್ಸ್ ನೋಡುವಂತ. ನಮ್ಮ ಸರೋಜ ಅವ್ರು ಹೇಳ್ತಾರೆ, ಹಾಯ್ ಸಿಸ್ಟರ್ ಆ್ಯಂಡ್ ಬ್ರದರ್, ನಿಮ್ಮದು ಜೋಡಿ ಸೂಪರ್, ನಿಮ್ಮ ನೋಡೋಕ್ಕೆ ತುಂಬ ಇಷ್ಟ, thank you so much. And ನಮ್ಮ ಪ್ರಕಾಶ್ ಯಾದವ್ ಹೇಳ್ತಾರೆ, ನಿಮ್ಮ ಲ್ಯಾಂಗ್ವೇಜ್ ಡಿಫ್ರೆಂಟ್ ಇದೆ ಅಂತ. ಹೌದು, ತುಂಬ ಡಿಫ್ರೆಂಟ್ ಇದೆ ರೀ, because ಉತ್ತರ karnataka ಭಾಷೆ ಹಿಂಗೆ. ಆಲ್ ರೈಟ್, ಸೊ ಅಂದಂಗೆ ಯಾರ್ಯಾರು ಎಚ್ ಆರ್ ಅದಿರಿ ಕಂಪ್ನೀಸ್ನಾಗ, ಸೊ ಯಾವ ಡಿಪಾರ್ಟ್ಮೆಂಟ್ ಎಚ್ ಆರ್ ಇರಲಿ, ಸೊ ನನಗೆ ಅಲ್ಲೇ ಗೂಗಲ್ಲು ಫಾರ್ಮ್ ಕೊಟ್ಟಿರ್ತೇನೆ ಕಮೆಂಟ್ಸ್ನಾಗ, ದಯವಿಟ್ಟು ಫಾರ್ಮ್ ಫಿಲ್ ಮಾಡಿರಿ. ಏನೋ ಒಂದು ಕೊಲಾಬ್ರೇಷನ್ ಮಾಡೋದೈತೆ ನಿಮ್ಮ ಜೊತೆ, ಸೊ ಪ್ಲೀಸ್ ಫಿಲ್ ಮಾಡಿರಿ ಅಂತ ಹೇಳ್ತಾ, ಅಥವಾ ಯಾರು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿನಾಗ ಯಾರು ಎಚ್ ಆರ್ ಇದ್ರೆ ಅವ್ರಿಗೆ ಈಗ ಲಿಂಕ್ ಕಳಿಸಿ ಫಿಲ್ ಮಾಡೋಕೆ ಹೇಳ್ರಿ.